ವಿಶೇಷವಾಗಿ ಶಾರದೋತ್ಸವ ಶ್ರೀ ಕ್ಷೇತ್ರ ಕರಿಂಕದ ವಿಸರ್ಜನೋತ್ಸವ ಆಗ್ತಾ ಇದೆ ಬಂಧುಗಳೇ. ನೀವು ನೋಡ್ತಾ ಇದ್ದೀರಾ Sai Melodies page 15ನೇ ವರ್ಷದ ಶ್ರೀ ಶಾರದೋತ್ಸವದ ಈ ಒಂದು ವಿಸರ್ಜನೆ. ಬಹಳ ಒಂದು ವಿಶೇಷವಾಗಿ ನಮ್ಮ ಐತಿಹಾಸಿಕವಾದಂಥ ಕಾರಣಿಕವಾದ ಕ್ಷೇತ್ರ ಶ್ರೀ ದುರ್ಗಾ ಪರಮೇಶ್ವರಿ ಕರಿಂಕ 15ನೇ ವರ್ಷದ ವಿಶೇಷವಾಗಿ ಬಹಳ ಒಂದು Sai Melodies page ಅನಂತಾಡಿಯಲ್ಲಿ ನೋಡ್ತಿರುವಂತ ನಮ್ಮೆಲ್ಲ ವೀಕ್ಷಕ ಬಂಧುಗಳೇ, ಶಾರದ ಉತ್ಸವದ ಒಂದು ಜಲ ವಿಸರ್ಜನೆ ಆಗಿದೆ ಬಂಧುಗಳೇ. ಹಾಗೆ ಭಕ್ತಾಭಿಮಾನಿಗಳು ವಿಶೇಷ ರೀತಿಯಾಗಿ ಇಲ್ಲಿ ಬಂದಿರುವುದು. ಪಾತ್ರರು.
15 ವರ್ಷದಿಂಚಿ ಸಮಿತಿ ವತಿರ್ದು ಈ ಒಂಜಿ ಶಾರದೋತ್ಸವ ನಡತೊಂದುಂಡು. ಈ ಸತಿಲ ವಿಜೃಂಭಣೆ ಈ ಒಂಜಿ ಕಾರ್ಯಕ್ರಮ ನಡತು ಬರ್ತೇನೆ. ತಾಯಿ ದುರ್ಗಾ ಪರಮೇಶ್ವರನ ಆಶೀರ್ವಾದಡ್ ವರ್ಷಂ ಪ್ರತಿಲ ಈ ನಡಪುನಂಚಿನ ಈ ಒಂಜಿ ಶಾರದೋತ್ಸವ ದುಂಬುಗುಲ 100 ವರ್ಷ ಮುಟ್ಟಲ ನಿರ್ವಿಘ್ನವಾದ ಸೂರ್ಯಚಂದ್ರ ಕಾಲ ಇಪ್ಪನಡೆ ಮುಟ್ಟಲ ಈ ಒಂಜಿ ಶಾರದೋತ್ಸವ ನಡತು ಬರಡು ಬಣದು ಆ ಕರಿಕ ದುರ್ಗಾ ಪರಮೇಶ್ವರನ ನಮ್ಮ ಪ್ರಾರ್ಥನೆ.
ಬಾರಿ ನಮ್ಮ ನಮ್ಮ ಹರ್ಷೇಂದ್ರ ಶೆಟ್ಟಿ ಬಾಳಿಕೆ, ನಮಸ್ತೆ ಸರ್. ನಿಮ್ಮ ಒಂದು ಅನುಭವದ ಒಂದು ಎರಡು ನುಡಿಗಳನ್ನು ನಾವು ಹಂಚಿಕೊಳ್ಳಬೇಕು. ಒಟ್ಟಿಗೆ ಉಂತಲೇ.
ಇದು ಶಾರದೋತ್ಸವ ಇದು ಗ್ರಾಮೀಣ ಭಾಗ. ಈ ಗ್ರಾಮೀಣ ಭಾಗದಲ್ಲಿ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ದೇವಸ್ಥಾನದ ಸಂಪೂರ್ಣ ಸಹಕಾರದಲ್ಲಿ ಇವರು ಹೆಚ್ಚು ಕಮ್ಮಿ ಈಗ 15 ವರ್ಷ ಆಯಿತು. 15 ವರ್ಷದಿಂದ ನಿತ್ಯ ನಿರಂತರವಾಗಿ ಹಲವಾರು ಧಾರ್ಮಿಕ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ, ಭಜನೆ ಈ ರೀತಿ ಅಂದ್ರೆ ಕುಣಿತ ಭಜನೆಯ ಮೂಲಕ ಶಾರದಾ ಮೆರವಣಿಗೆಯನ್ನು ಬಹಳ ಅದ್ದೂರಿಯಾಗಿ ಮಾಡ್ತಿದ್ದಾರೆ. ಮತ್ತು ಇತ್ತೀಚೆಗೆ ಸುತ್ತಮುತ್ತಲಿನ ಗ್ರಾಮದಲ್ಲಿ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ, ದೊಡ್ಡ ಒಂದು ಪ್ರಮಾಣದಲ್ಲಿ ಈ ಒಂದು ಹಿಂದೂ ಸಮಾಜವನ್ನು ಒಟ್ಟುಗೂಡಿಸುವಂಥ ಕಾರ್ಯ ಈ ಶಾರದೋತ್ಸವ ಕರಿಂಕ ಶ್ರೀ ಶಾರದಾ ಉತ್ಸವ ಸಮಿತಿಯಿಂದ ಆಗಿದೆ. ಶಾರದಾ ಇವತ್ತು ಎರಡು ದಿನದಿಂದ ನಿನ್ನೆ ಪ್ರತಿಷ್ಠಾಪನೆಗೊಂಡು ಬೇರೆ ಬೇರೆ ಕಾರ್ಯಕ್ರಮದ ಮೂಲಕ ಮೊದಲು ಹೇಳಿದ ಹಾಗೆ ಇವತ್ತು ಈಗ ಶೋಭಾಯಾತ್ರೆ ಕೂಡ ಮುಗ್ದಿದೆ. ನಿಮಗೆ ಸಾಯಿ ಮೆಲಡೀಸ್ ಇಂಥ ಒಂದು ಕಾರ್ಯಕ್ರಮವನ್ನು ಪ್ರತಿ ಸಲ ಪ್ರತಿಯೊಂದು ಊರಿನಲ್ಲಿ ಕೂಡ ಮಾಡ್ತಿದ್ದೀರಿ, ನಾವು ಕೂಡ ನೋಡ್ತಿದ್ದೇವೆ. ನಿಮಗೆ ನಮ್ಮೆಲ್ಲರ ಶಾರದಾ ಸಮಿತಿಯ ಪರದಿಂದ ಅಧ್ಯಕ್ಷರ ಸಮ್ಮುಖದಲ್ಲಿ ನಿಮಗೆಲ್ಲರಿಗೂ ಧನ್ಯವಾದ.
ಧನ್ಯವಾದ, ಧನ್ಯವಾದ. ವಿವೇಕ್ ಶೆಟ್ಟಿ ಕರಿಂಕ ಉಳ್ಳೇರು ಬಾರಿ ಆತು ವರ್ಷದಿಂಚಾರು ಕರಿಂಕ ಶ್ರೀ ದುರ್ಗಾ ಪರಮೇಶ್ವರಿ ಕ್ಷೇತ್ರಡ್ ಆರ ವ್ಯವಸ್ಥಾಪನಾ ಸಮಿತಿ ಕಾರ್ಯ ನಿರ್ವಹಣೆ ಮಂತ್ರಾರು ವಿವೇಕ್ ಶೆಟ್ಟಿ ಕರಿಂಕ, ನಮಸ್ತೆ. ಬಾರಿ ಆತು ಪೊರ್ಲದ ಈ ಒಂಜಿನ ಒಂಜಿ ಅನುಭವನ ಪಟ್ಟ ಪಟ್ಟ ನೋಡಿ.
ವಿಶೇಷ ಪಂಡದಾದ ಪಂಡ ಒವ್ವೇ ಜಾತಿ, ರಾಜಕೀಯ ಪಕ್ಷ, ಪಾರ್ಟಿ ಒವ್ವೇ ಇಜ್ಜಂದೆ ಬಾರಿ ಶಿಸ್ತಿರು ಭಕ್ತಿರು ನಡಪಂಚಿನ ಕಾರ್ಯಕ್ರಮ ಅಂಡ ಅವು ಶಾರದೋತ್ಸವ ಕಾರ್ಯಕ್ರಮ.
ಖಂಡಿತ.
ಕರಿಂಕಾಡು ಪ್ರತಿ ಒಂಜಿ ಕ್ಷೇತ್ರ ಎಲ್ಲ ಅವು ರಾಜಕೀಯ ಪುಟ್ಟನಾಗ ಈ ಒಂಜಿ ಕಾರ್ಯಕ್ರಮಡು ಪೂರ ಮಾತಾ ಪಕ್ಷದ ರಾಜಕೀಯ ಒಂಜಿ ಅಣ್ಣ ತಮ್ಮೆ ಮಗ್ಗಿದ ಫಲ ಲೆಕ್ಕ ಸೇರ್ದು ಈ ಕಾರ್ಯಕ್ರಮಡು ದೇವೇರ್ನ ಪಾತ್ರಕ್ಕೆ ಭಾಗವಹಿಸೋದು ಆಶೀರ್ವಾದ ಪಡೆಯೊಂದು ಪೋದ್ಲೇರು. ಅವು ಬಾರಿ ಖುಷಿ ಇತ್ತು ಪೊರ್ತುಡು ಬಾರಿ ಪೊರ್ಲುಡು ಕಾರ್ಯಕ್ರಮ ನಡ್ತದೆ.
ಲೈವ್ ಮೂಲಕ ನಿಮಗೆಲ್ಲ ಅದರ ಒಂದು ಚಿತ್ರೀಕರಣವನ್ನು ಮಾಡ್ತಾರೆ. ಹೇಗಿದ್ದೀರಿ ಎಲ್ಲರೂ? ಓಕೆ, ಈರ್ನೊಂಜಿ ಅನುಭವದ ಪಾತ್ರ. ಓಕೆ, ಅಕ್ಕನಕ್ಲು ಉಲ್ಲೇರು ಪೂರ ಮಾತೆಲ್ಲ ಮೂಲು ವಿಶೇಷವಾದ ಎಂಚಾಂಡ್ ಈ ವರ್ಷದ ಒಂಜಿ 15ನೇ ವರ್ಷದ ಬಾರಿಯಾತ್ ಪೊರ್ಲುದ ಸಾರದ ಉತ್ಸವ. ಅಂದ ದೀಪ ಪತ್ಯಾರ ಇದು. ಓಕೆ, ಅಂಚನೆ ನಮ್ಮ ಸನತ್ ರೈ ತುಮ್ಮೆ ಕೊಡಿ. ನಮಸ್ತೆ ಸರ್. 15 ಯಾತ್ರೆ ನೆರವೇರಿದೆ.
ತುಂಬಾ ಅರ್ಥಪೂರ್ಣವಾಗಿ, ಬಾರಿ ಚೊಕ್ಕವಾಗಿ, ಎಲ್ಲರಿಗೆ ಒಂದು ಮಾದರಿ ಆಗುವ ರೀತಿಯಲ್ಲಿ ಆಗಿದೆ.
ಆಗಿದೆ.
ಇದಕ್ಕೆ ಸಹಕರಿಸಿದಂಥ ಎಲ್ಲ ಗ್ರಾಮದ ಗ್ರಾಮಸ್ಥರಿಗೂ, ಸಮಿತಿಯ ಅಧ್ಯಕ್ಷರುಗಳಿಗೂ, ಅದೇ ರೀತಿಯಂತೆ ನೆರೆದಂಥ ಎಲ್ಲರಿಗೂ ಈ ಸಂದರ್ಭದಲ್ಲಿ ಅವರಿಗೆ ಧನ್ಯವಾದವನ್ನು ಹೇಳ್ತಾ.
ಧನ್ಯವಾದ, ಧನ್ಯವಾದ, ಧನ್ಯವಾದ.